ಸರ್ ನಮಸ್ತೆ. ಹಾಂ ಹಾಂ.
ನಮಸ್ತೆ ಮೇಡಮ್, ಹರ್ಷ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರು ಹರ್ಷ?
ಹಾಂ, ಯುರೇಕಾ ಫೋರ್ಬ್ಸಿಂದ.
ಇವರೇ, ಹಾಂ, ಓಕೆ.
ಇದು ಬಂದು ಯುರೇಕಾ ಫೋರ್ಬ್ಸಲ್ಲಿ ಈಗ ಲೇಟೆಸ್ಟ್ ರೋಬೋಟಿಕ್ ವ್ಯಾಕ್ಯೂಮ್ ಕ್ಲೀನ್ ಅಂತ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಇದು ಬಂದು ಸ್ವೀಪಿಂಗ್, ಮಾಪಿಂಗ್ ಎರಡು ಅಟ್ ಎ ಟೈಮ್ ಮಾಡುತ್ತೆ ನಿಮಗೆ.
ಹ್ಞೂ
ಇದು ಬಂದು ನಿಮಗೆ ಕಾರ್ನರ್ ಬ್ರಷ್ ಅಂತ ಕರಿತೀವಿ. ಅಂದ್ರೆ ಎಡ್ಜಸ್ ಅಲ್ಲಿ ಇರೋ ಡಸ್ಟ್ನ ನೀಟಾಗಿ ಸಕ್ಷನ್ ಮಾಡ್ಕೊಳ್ಳುತ್ತೆ, ಕಾರ್ನರ್ಸ್ ಅಲ್ಲಿ ಇರುವಂಥದ್ದು.
ಓಕೆ ಓಕೆ ಓಕೆ.
ಮತ್ತೆ ಇದು ಕಾರ್ಪೆಟ್ ಫುಟ್ ಮ್ಯಾಟ್ ಇದ್ರೆ ಅದ್ರ ಮೇಲೆ ಕೂಡ ಪ್ರಾಡಕ್ಟ್ ಹತ್ತಿ ಕ್ಲೀನ್ ಮಾಡ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮೂವ್ಮೆಂಟ್ ಆಗದಿರೋಂಥ ಕ್ಲಾತ್ ಎಲ್ಲ ಇತ್ತು ಅಂದ್ರೆ ಅದ್ರ ಮೇಲೆ ಹತ್ತಿ ನೀಟಾಗಿ ಮಾಡ್ಕೊಂಡ್ ಬರುತ್ತೆ. ಮತ್ತೆ ಇಲ್ಲಿ ಬಂದು ತ್ರೀ ಸೆನ್ಸರ್ಸ್ ಇರುತ್ತೆ. ಈ ಸೆನ್ಸರ್ಸ್ ಏನಕ್ಕೆ ಅಂದ್ರೆ, ಇವಾಗ ಎಕ್ಸಾಂಪಲ್ ಡೂಪ್ಲೆಕ್ಸ್ ಹೌಸ್ ಅಂದ್ರೆ ಸ್ಟೆಪ್ಸ್ ಇಂದ ಕೆಳಗಡೆ ಬೀಳ್ಬಾರ್ದು ಅನ್ನೋದಕ್ಕೆ ಸೆನ್ಸ್ ಆಗಿ ರಿಟರ್ನ್ ಹೋಗುತ್ತೆ ಪ್ರಾಡಕ್ಟ್.
ಹ್ಞೂ
ಸ್ಟೆಪ್ಸ್ ಇಂದ ಯಾವುದೇ ಥರ ಫಾಲ್ ಡೌನ್ ಆಗಲ್ಲ ನಿಮಗೆ.
ಓಕೆ, ಅಲ್ಲ, ಸ್ಟೆಪ್ಪಲ್ಲಿ ಹೇಳ್ತಿದ್ದೀರಾ?
ಹಾ, ಸ್ಟೆಪ್ಸ್ ಇಂದ ಕೆಳಗಡೆ ಬೀಳಲ್ಲ. ಇವಾಗ ಎಕ್ಸಾಂಪಲ್ ಡೂಪ್ಲೆಕ್ಸ್ ಹೌಸ್ ಇದೆ, ನೀವು ಮೇಲ್ಗಡೆ ಪ್ರಾಡಕ್ಟ್ ಇಡ್ತೀರಾ, ನೀವು ಕೆಳಗಡೆ ಏನ್ ಬೇಕಾದ್ರೂ ವರ್ಕ್ ಮಾಡ್ಕೊಬೋದು.
ಕೆಳಗಡೆಗೆ, ಹಾಂ. ಹೌದು ಹೌದು.
ನಾವು ಅದನ್ನ ವಾಚ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾಡಕ್ಟ್ ಯಾವುದೇ ಥರ ಸೆನ್ಸ್ ಆಗಿ ರಿಟರ್ನ್ ಆಗುತ್ತೆ, ಕೆಳಗಡೆ ಬೀಳಲ್ಲ.
ಓಕೆ. ಓಕೆ.
ಓಕೆ, ಮತ್ತೆ ಇಲ್ಲಿ ಮಿಡಲ್ ಅಲ್ಲಿ ಒಂದು ಬ್ರಷ್ ವಿತ್ ಸ್ಕ್ರಬ್ಬರ್ ಇದೆ. ಕಾರ್ ಮೇಲೆಲ್ಲ ವೈಪರ್ ಇರುತ್ತಲ್ಲ, ಆ ಥರ ಸ್ಕ್ರಬ್ಬರ್ ಇದೆ.
ಓಕೆ.
ಸಮಯ ಸ್ಟೈನ್ಸ್ ಇದ್ರೂ ಕೂಡ ರಿಮೂವ್ ಮಾಡುತ್ತೆ. ಇವಾಗ ನಿಮ್ಮ ಕಾರ್ ಮೇಲೆ ನಿಮಗೆ ವೈಪರ್ ಇರುತ್ತೆ, ಆ ಥರ ವೈಪರ್ ಇದೆ.
ಹಾಂ.
ವಿತ್ ಡಸ್ಟ್ ಪಾರ್ಟಿಕಲ್ಸ್ ನೀಟಾಗಿ ಸಕ್ಷನ್ ಮಾಡ್ಕೊಳ್ಳುತ್ತೆ.
ಓಕೆ ಓಕೆ ಹಾಂ.
ಈ ಥರ ಬರುತ್ತೆ ಇದು.
ಹ್ಞೂ, ಇದು ಕ್ಲೀನ್ ಮಾಡೋ ಬ್ರಷ್ ಅಲ್ವಾ?
ಹಾಂ, ಇದು ಬ್ರಷ್ ಮತ್ತೆ ಇದು ಸ್ಕ್ರಬ್ಬರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಮಯ ಸ್ಟೈನ್ಸ್ ಇದ್ರೂ ಕೂಡ ರಿಮೂವ್ ಮಾಡ್ಕೊಳ್ಳುತ್ತೆ ನಿಮಗೆ.
ಹಾಂ ಹಾಂ.
ಮತ್ತೆ ಇದು ಆನ್ ಅಂಡ್ ಆಫ್ ಬಟನ್, ಇದು ಹೋಮ್ ಬಟನ್ ಅಂತ ಹೇಳ್ಬಿಟ್ಟು. ಲೈಕ್ ಏಜ್ಡ್ ಪರ್ಸನ್ ಇದ್ರೆ ನಾವು ಇಲ್ಲಿ ಆಪರೇಟ್ ಮಾಡೋದು ಹೇಳ್ಕೊಡ್ತೀವಿ.
ಹ್ಞೂ ಓಕೆ.
ಅಂದ್ರೆ ಆಲ್ಮೋಸ್ಟ್ ಇದು ಮೊಬೈಲ್ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಜನ ಮೊಬೈಲ್ಗೆ ನಾಲ್ಕು ಮೊಬೈಲ್ ಯೂಸ್ ಮಾಡ್ಕೊಬೋದು ನೀವು.
ಓಕೆ, ಹ್ಞೂ
ಮೊಬೈಲ್ ಥ್ರೂ ನೀವು ಔಟ್ ಸೈಡಿಂದನೂ ಕೂಡ ಆಪರೇಟ್ ಮಾಡ್ಕೊಬೋದು. ಇದು ಹೋಮ್ ಬಟನ್ ಅಂತಂದ್ರೆ ಇದು ಚಾರ್ಜಿಂಗ್ ಪಾಯಿಂಟ್ ಆಟೋಮೆಟಿಕ್ ಹೋಗುತ್ತೆ.
ಓಕೆ.
ಎಕ್ಸಾಂಪಲ್ ಚಾರ್ಜಿಂಗ್ ಪಾಯಿಂಟ್ ಒಂದು ರೂಮಲ್ಲಿ ಇರುತ್ತೆ, ಪ್ರಾಡಕ್ಟ್ ಯಾವುದೋ ಲಿವಿಂಗ್ ಏರಿಯಾದಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ನೀವು ಹೋಮ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರಾಡಕ್ಟ್ ಆಟೋಮೆಟಿಕ್ ಸೀದಾ ಚಾರ್ಜಿಂಗ್ ಪಾಯಿಂಟ್ ಹೋಗಿ ಅದೇ ಕೂತ್ಕೊಳ್ಳುತ್ತೆ ನಿಮಗೆ. ಮತ್ತೆ ಇದರಲ್ಲಿ ಬಂದು ನಿಮಗೆ ಇದು ಡಸ್ಟ್ ಬ್ಯಾಗ್ ಮತ್ತೆ ವಾಟರ್ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ.
ಹ್ಞೂ
ಇದರಲ್ಲಿ ಹಾಫ್ ಲೀಟರ್ ವಾಟರ್ ಸ್ಟೋರೇಜ್ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಹಾಫ್ ಲೀಟರ್ ಆಲ್ಮೋಸ್ಟ್ ನಿಮಗೆ two thousand square feet work ಮಾಡುತ್ತೆ.
ಹ್ಞೂ Okay.
Vet option, Water save ಮಾಡ್ಬೋದು ನೀವು.
ಓಕೆ.
ಮತ್ತೆ ಇದು ಬಂದು ಡಸ್ಟ್ ಬ್ಯಾಗ್ ಬರುತ್ತೆ.
ಹ್ಞೂ
ಪ್ರೆಸೆಂಟ್ ಯಾವುದೇ ಥರ ಡಸ್ಟ್ ಇಲ್ಲ ನಿಮಗೆ.
ಹ್ಞೂ ಸರ್, ಇವಾಗ ನಾವು ಪರ್ಕೆನಲ್ಲಿ ಗುಡಿಸ್ಕೊಂಡ್ರೆ ಸಂಧಿ ಮೂಲೆ ಎಲ್ಲ ಗುಡಿಸ್ತೀವಿ.
ಓಕೆ,
ಸೊ ಇದು ಹಾಗೆ ಸಂಧಿ ಆ ಮೂಲೆ ಮೂಲೆನಲ್ಲಿರೋ ಕಸ ಎಲ್ಲ ತೆಗಿಯತ್ತಾ?
ಡರ್ಟಿ ಕಾರ್ನರ್ಸ್ ಎಲ್ಲ ಹೋಗುತ್ತೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗುತ್ತೆ.
ಹೌದ್ರಾ?
ಫಸ್ಟ್ ಇದು ಬಂದು ಒಂದು ಎಡ್ಜಸ್ನ ಸೆನ್ಸ್ ಮಾಡ್ಕೊಳ್ಳುತ್ತೆ.
ಹಾಂ
ಒಂದು ಎಡ್ಜಸ್ ಹೋಗ್ಬಿಟ್ಟು ಎಡ್ಜಿಂದ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ ಕ್ಲೀನಿಂಗ್. ಒಂದು ಎಡ್ಜ್ ಮತ್ತೆ ಬಾಕ್ಸ್ ಮಾಡ್ಕೊಳ್ಳುತ್ತೆ, ಟೆನ್ ಬೈ ಟೆನ್ ಬಾಕ್ಸ್ ಮಾಡ್ಕೊಂಡು ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರುತ್ತೆ.
ಹಾಂ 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 ಹ್ಞೂ ಹ್ಞೂ ಅಂದರೆ ನಾವು ಕಸ ಗುಡಿಸೋದೇನು ಬೇಡ, ನಾವೇನು ಎಷ್ಟು ಕ್ಲೀನಾಗಿ ಗುಡಿಸ್ತೀವೋ ಅಷ್ಟು ಕ್ಲೀನಾಗಿ ಗುಡಿಸ್ಕೊಂಡು ಹೋಗುತ್ತೆ.
ನೀವೇನು ಬೇಕಿಲ್ಲ ಮೇಡಮ್, ಅದಕ್ಕಿಂತ ಚೆನ್ನಾಗಾಗುತ್ತೆ ಮೇಡಮ್.
ಹೌದ್ರಾ?
ನೀವೇನಂತಂದ್ರೆ ನಾವು ಬ್ರೂಮ್ ಮಾಡ್ತೀವಲ್ಲ, ಈ ಬ್ರೂಮ್ ಮಾಡಿದಾಗ ಮೈನೋ ಡಸ್ಟ್ ಫ್ಲೈ ಆಗುತ್ತೆ.
ಹಾಂ ಹಾಂ ಹ್ಞೂ ಕ್ಲಾತ್ ಹೋಗತ್ತಾ?
ಫ್ಲೈ ಆಗ್ಬಿಟ್ಟು ಮತ್ತೆ ಫ್ಲೋರ್ ಮೇಲೆ ಕೂತ್ಕೊಳ್ಳುತ್ತೆ. ಬಟ್ ಇದ್ರಲ್ಲಿ ಏನಾಗುತ್ತೆ, ಫಾರ್ ನಿಮ್ಗೆ ಹತ್ತುತ್ತೆ.
ಕ್ಲಾತ್ ನೋಡಿ, ಹಾಂ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅಂದ್ರೆ ಈ ಥರ ಮೂವ್ಮೆಂಟ್ ಹಾಕ್ಲಾತ್ರ ಎತ್ತಿಡ್ಬೇಕಾಗುತ್ತೆ.
ಹಾಂ ಹಾಂ
ನಾರ್ಮಲ್ ಕಾರ್ಪೆಟ್ ಫುಟ್ ಮ್ಯಾಟ್ ಎಲ್ಲ ದೊಡ್ಡದು ಬರುತ್ತಲ್ಲ, ಸ್ಟಿಕ್ ಥರ ಇರೋದೆಲ್ಲ ನೀಟಾಗಿ ಸಕ್ಷನ್ ಆಗುತ್ತೆ ನಿಮಗೆ
ಹ್ಞೂ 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 ಓಕೆ.
ಮೇಡಮ್. ಮತ್ತೆ ನೀವು ಮನೆ ಒರೆಸ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಎಕ್ಸಾಂಪಲ್ ವಾಟರ್ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಏನಕ್ಕೆ ಚೇಂಜ್ ಆಗುತ್ತೆ ಅಂದ್ರೆ, ನೀವು ಎಕ್ಸಾಂಪಲ್ ನೀವು ಬ್ರೂಮ್ ಮಾಡಿದಾಗ ಏನಾಗುತ್ತೆ, ಮೈನ್ಯೂಟ್ ಡಸ್ಟ್ ಏನ್ ಬರುತ್ತಲ್ಲ, ಆ ಮೈನ್ಯೂಟ್ ಡಸ್ಟ್ ಬಂದು ಫ್ಲೈ ಆಗುತ್ತೆ. ಮತ್ತೆ ಈ ಥಿಂಗ್ಸ್ ಮೇಲೆಲ್ಲ ಕೂತ್ಕೊಳ್ಳುತ್ತೆ.
ಹ್ಞೂ
ನಿಮಗೆ ಫ್ಯಾನ್ ಮೇಲೆ ಅಬ್ಸರ್ವ್ ಮಾಡ್ಬೋದು, ಟಿವಿ ಮೇಲೆ ಡಿಸೈನ್ಸ್ ಮೇಲೆ ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ ಹೌದು.
ಅದು ಬಂದು ಮೈನ್ಯೂಟ್ ಡಸ್ಟ್ ಬಂದು ನಿಮಗೆ ಮಾಪ್ ಮಾಡ್ಬೇಕಾದ್ರೆ ವಾಟರ್ ಕಲರ್ ಮಿಕ್ಸ್ ಆಗ್ತಾ ಇರುತ್ತೆ.
ಹ್ಞೂ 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 ಓಕೆ.
ಬಟ್ ಇದೇನಾಗುತ್ತೆ, ಮೈನ್ಯೂಟ್ ಡಸ್ಟ್ ಫುಲ್ ನಿಲ್ಲಾಗುತ್ತೆ ನಿಮಗೆ. ನೆಕ್ಸ್ಟ್ ನಿಮಗೆ ಮೈನ್ಯೂಟ್ ಡಸ್ಟ್ ಇಂದ ಏನೇನು ಪ್ರಾಬ್ಲಮ್ ಬರುವಂಥದ್ದು ಇರುತ್ತೆ, dust allergy, asthma, breathing problems ಬರೋದು, ಇದೆಲ್ಲ ಫುಲ್ ನಿಲ್ಲಾಗುತ್ತೆ ನಿಮಗೆ.
ಹ್ಞೂ Okay ಓಕೆ ಓಕೆ ಓಕೆ.
ಮತ್ತೆ ನೀವು ಡೈಲಿ ಟೈಮ್ ಶೆಡ್ಯೂಲ್ ಮಾಡ್ಬೋದು. ಇವಾಗ ಬೆಳಗ್ಗೆ ಎಕ್ಸಾಂಪಲ್ ನೀವು five o'clock six o'clock time schedule ಮಾಡ್ಬಿಟ್ರೆ ಆ ಟೈಮ್ ಪ್ರಾಡಕ್ಟ್ ವೇಕಪ್ ಆಗ್ಬಿಟ್ಟು ಆಟೋಮೆಟಿಕ್ ಕ್ಲೀನ್ ಮಾಡ್ಕೊಂಡು ಪ್ರಾಡಕ್ಟ್ ಸೀದಾ ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ.
ಹ್ಞೂ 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 ಹೌದು ಹಾಂ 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 ಈ ಥರ ಬೈ ಮಿಸ್ಟೇಕ್ ಏನಾದರೂ ಆದರೆ ವಯರ್ದು ಏನು ಪ್ರಾಬ್ಲಮ್ ಆಗಲ್ವಾ?
ಈ ಥರ ಇತ್ತು ಅಂದ್ರೆ ಅದು ತರ್ಟಿ ಸೆಕೆಂಡ್ಸ್ ಟ್ರೈ ಮಾಡುತ್ತೆ ಬರ್ಲಿಕ್ಕೆ. ತರ್ಟಿ ಸೆಕೆಂಡ್ಸ್ ಆದ್ಮೇಲೆ ಬರಕ್ ಆಗಲಿಲ್ಲ ಅಂದ್ರೆ ಪ್ರಾಡಕ್ಟ್ ಆಟೋಮೆಟಿಕ್ ರಿಟರ್ನ್ ಬಂದ್ಬಿಡುತ್ತೆ.
ಬರಲಿ, ಹಾಂ. ರಿಟರ್ನ್ ಬರುತ್ತೆ.
ರಿಟರ್ನ್ ಬರುತ್ತೆ, ತೊಂದರೆ ಏನಿಲ್ಲ.
ಹ್ಞೂ, ಬಟ್ ತೊಂದರೆ ಏನಾಗಲ್ಲ. ಹ್ಞೂ.
ವಯರ್ಸ್ ಏನಾಯ್ತು ಅಂದ್ರೆ ನೀವು ತೆಗೆದಿಡ್ಬೇಕಾಗುತ್ತೆ, ಸ್ಟ್ರಕ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ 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 ಹಾಂ.
ನಾರ್ಮಲ್ ಈ ತರ ಕ್ಲಾತ್ಸ್ ಇರ್ಬೋದು, ಮೂವ್ಮೆಂಟ್ ಕ್ಲಾತ್ ಆಗೋದು ಅದೆಲ್ಲ ಇತ್ತು ಅಂದ್ರೆ ಅದು ಆಟೋಮೆಟಿಕ್ ಪ್ರಾಡಕ್ಟ್ ನಿಮಗೆ ಸೆನ್ಸ್ ಮಾಡ್ಕೊಂಡು ತರ್ಟಿ ಸೆಕೆಂಡ್ಸ್ ಅಲ್ಲಿ ರಿಟರ್ನ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ನೀವು ಮೂವ್ಮೆಂಟ್ ಆಗೋ ಕ್ಲಾತ್ ಇಟ್ಟಿರ್ತೀರ ಕೆಳಗಡೆ, ಪ್ರಾಡಕ್ಟ್ ಸ್ಟ್ರಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದು ವಾಯ್ಸ್ ಕಮೆಂಟ್ ಅಲ್ಲಿ ಹೇಳುತ್ತೆ ಮತ್ತೆ "Please put the machine safe place" ಅಂತ ಹೇಳ್ಬಿಟ್ಟು ಮತ್ತೆ ಅದು ತರ್ಟಿ ಸೆಕೆಂಡ್ಸ್ ಟ್ರೈ ಮಾಡಿ ಆಫ್ ಆಗ್ಬಿಡುತ್ತೆ ಪ್ರಾಡಕ್ಟ್.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ
ನೀವು ಇತ್ತು ಅಂದ್ರೆ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಬೇಕಾಗುತ್ತೆ.
ಹ್ಞೂ. ಓಕೆ ಓಕೆ ಬಟ್ ನಾವು ಅದನ್ನು ಸಂದಿಗೆಲ್ಲ ಸರ್ಸೋ ಅವಶ್ಯಕತೆ ಇಲ್ಲ, ಅದೇ ಮೂವ್ ಆಗತ್ತೆ.
ಅಂದ್ರೆ ನಿಮ್ಗೆ ಇದು ನೀವು ಮ್ಯಾನ್ಯಲ್ ಆಪರೇಟ್ ಏನಿರುತ್ತೆ ಅದೇ ಆಗುತ್ತೆ. ಆ ಪ್ರಾಡಕ್ಟ್ ಏನು ಹೋಗೋ ಪ್ಲೇಸ್ ಇರುತ್ತೆ, ಅಷ್ಟು ಪ್ಲೇಸ್ ಇತ್ತು ಅಂದ್ರೆ ಅದೇ ಆಟೋಮೆಟಿಕ್ ಎಲ್ಲ ಕಡೆ ಹೋಗಿ ಕ್ಲೀನ್ ಮಾಡ್ಕೊಂಡ್ ಬರುತ್ತೆ.
ಹ್ಞೂ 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 ಹ್ಞೂ
ನೀವು ಮ್ಯಾನ್ಯಲ್ ಮಾಡೋ ವರ್ಕ್ ಏನೂ ಇರಲ್ಲ ಮೇಡಮ್. ಬಟ್ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಸಮ್ಟೈಮ್ಸ್ ನೀವು ಅಬ್ಸರ್ವ್ ಮಾಡೋದು, ವೈಟ್ ಟೈಲ್ಸ್ ಇರೋ ಮನೇಲಿ ಪಟ್ಟಿಲೆಲ್ಲ ಬ್ಲಾಕ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಬ್ಲಾಕ್ ಆಗುತ್ತೆ ಅಂದ್ರೆ ವಾಟರ್ ಮತ್ತೆ ಡಸ್ಟ್, ನಾವೇನು ಮಾಪ್ ಮಾಡ್ಬೇಕಾದ್ರೆ ವಾಟರ್ ಕಲರ್ ಚೇಂಜ್ ಆಗುತ್ತೆ, ಅದೇ ಡಸ್ಟ್ ಅದ್ರೊಳಗಡೆ ಪೇಸ್ಟ್ ಆಗ್ತಾ ಬರ್ತಾ ಇರುತ್ತೆ.
ಹ್ಞೂ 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 ಓಕೆ
ನೀವು ಡೈಲಿ ಇದನ್ನ ಯೂಸ್ ಮಾಡಿದ್ರೆ ಆ ಪೇಸ್ಟ್ ಆಗೋ ಡಸ್ಟ್ ಕೂಡ ಫುಲ್ ನಿಲ್ಲಾಗುತ್ತೆ ನಿಮಗೆ. ಮತ್ತೆ ಮಿನಿಮಮ್ ಫೋರ್ ಇಂಚಸ್ ಹೈಟ್ ಇರಬೇಕು.
ಓಕೆ.
ಈ ಕಾಟ್ ಆಗ್ಬೋದು, ಸೋಫಾ ಆಗ್ಬೋದು, ಬೆಡ್ ಆಗ್ಬೋದು, ಹೈಟ್ ಬಂದು ಮಿನಿಮಮ್ ಫೋರ್ ಇಂಚಸ್ ಹೈಟ್ ಇತ್ತು ಅಂದ್ರೆ ಅದ್ರ ಒಳಗಡೆ ಎಲ್ಲ ಹೋಗಿ ಮಾಡ್ಕೊಂಡ್ ಬರುತ್ತೆ.
ಹಾಂ, ಹೈಟು ಹ್ಞೂ. ಹಾಂ ಹಾಂ.
ಎಕ್ಸಾಂಪಲ್ ನೀವು ಮಾಡ್ಬೇಕಂದ್ರೆ ಸೋಫಾ ಸರಗಿಸ್ಬೇಕಾಗುತ್ತೆ, ಬಗ್ಗಿ ಮಾಡೋದೆಲ್ಲ ಇರುತ್ತಲ್ಲ. ಇದು ಬಂದು ನೀವು ಅದೆಲ್ಲ ಏನು ಮಾಡೋದು ಬೇಕಿಲ್ಲ, ಆಟೋಮೆಟಿಕ್ ಎಲ್ಲ ನೀಟಾಗಿ ಸೋಫಾ ಕೆಳಗಡೆ ಎಲ್ಲ ಹೋಗಿ ನೀಟಾಗಿ ಮಾಡ್ಕೊಂಡ್ ಬರುತ್ತೆ, ಕಾಟ್ ಕೆಳಗಡೆ ಎಲ್ಲ.
ಹ್ಞೂ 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 ಹ್ಞೂ.
ಇವಾಗ ನೋಡಿ, ಆ ಕಾಟಿಂದ ಈಚೆ ಬಂತು, ಕಾಟ್ ಕೆಳಗಡೆ ಎಲ್ಲ ಹೋಗಿ ನೀಟಾಗಿ ಫಸ್ಟ್ ಇದು ಬಾಕ್ಸ್ ಮಾಡ್ಕೊಂತ ಇದೆ.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ.
ಯಾಕೆಂದ್ರೆ ಅದಕ್ಕೆ ಸೇವ್ ಆಗ್ಬೇಕು, ನಾನು ಎಲ್ಲೆಲ್ಲಿ ಮಾಡ್ತಾ ಇದೀನಿ ಅನ್ನೋದು ಒಂದು ಸೇವ್ ಆಗ್ಬೇಕಲ್ಲ.
ಹಾಂ ಹಾಂ.
ಅದು ಇವಾಗ ಏನು ಮಾಡ್ತಾ ಇದೆ, ಫಸ್ಟ್ ಒಂದು ಎಡ್ಜ್ ಮಾಡ್ಕೊಂಡು ಟೆನ್ ಬೈ ಟೆನ್ ಬಾಕ್ಸ್ ಮಾಡ್ಕೊಳ್ಳುತ್ತೆ.
ಓಕೆ ಓಕೆ.
ಬಾಕ್ಸ್ ಮಾಡ್ಕೊಂಡ್ಬಿಟ್ಟು ಕ್ಲೀನ್ ಮಾಡುತ್ತೆ. ಇದು ಬಂದು ವಿತೌಟ್ ಮ್ಯಾಪಿಂಗ್ ಅಲ್ಲಿ.
ಹಾಂ ಹಾಂ.
ಮ್ಯಾಪಿಂಗ್ ಆದ್ಮೇಲೆ ನಿಮಗೆ ಅದು ಒಂದು ಕಡೆಯಿಂದ ನೀಟಾಗಿ ಮಾಡ್ಕೊಂಡ್ ಬಂದ್ಬಿಡುತ್ತೆ. ಎಕ್ಸಾಂಪಲ್ ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅದು ತಗೊಂಡಿದ್ದು, ಇಲ್ಲಿಂದ ಇವಾಗ ಲೈನ್ ಬೈ ಲೈನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಹಾಂ, ಓ ಹಾಗೆ.
ಹಾ, ಈಗ ಟೆನ್ ಬೈ ಟೆನ್ ಕಂಪ್ಲೀಟ್ ಆಯ್ತಲ್ಲ, ಈಗ ಲೈನ್ ಬೈ ಲೈನ್ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ. ಓಕೆ ಓಕೆ ಓಕೆ.
ಇವಾಗ ಎಕ್ಸಾಂಪಲ್ ಇಲ್ಲೊಂದು ಹುಳ ಇದೆ, ಇದು ನೋಡಿ, ಆಲ್ಮೋಸ್ಟ್ ಈ ಪೀನಟ್ ಸೈಜಲ್ಲಿ ಏನು ಬರುತ್ತೆ ಆ ಸೈಜ್ವರೆಗೂ ಡಸ್ಟ್ನ ನೀಟಾಗಿ ಸಕ್ಷನ್ ಆಗುತ್ತೆ ನಿಮಗೆ.
ಹಾಂ ಹಾಂ.
ಅಂದ್ರೆ ನಮ್ಮ ಕಣ್ಣಿಗೆ ಕಾಣದೇ ಇರೋಂಥ ಡಸ್ಟ್ ತುಂಬಾ ನೀಟಾಗಿ ಹೋಗುತ್ತೆ ಮೇಡಮ್.
ಹ್ಞೂ
ನಿಮ್ಗೆ ಏನು ಇಂಟೀರಿಯರ್ ಡಿಸೈನ್ಸ್ ಎಲ್ಲ ಇರುತ್ತಲ್ಲ, ಅದ್ರ ಲೈಫ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಞೂ
ಎಲ್ಲೂ ನೀವು ನೆಕ್ಸ್ಟ್ ಬಟ್ಟೆ ತಗೊಂಡು ಒರ್ಸೋ ಕೆಲಸ ಇರಲ್ಲ. ಅಂದ್ರೆ ನೀವು ಏನು ಬಟ್ಟೆ ತಗೊಂಡು ಒರೆಸ್ತೀರ, because of ಏನಕ್ಕೆ ಒರೆಸ್ತೀರಾ ಅಂದ್ರೆ ನಾವು ಗ್ರೂಮ್ ಮಾಡಿದಾಗ ಸ್ಮಾಲ್ ಡಸ್ಟ್ ಹಾರಾಡುತ್ತೆ, ಥಿಂಗ್ಸ್ ಮೇಲೆ ಕುತ್ಕೊಳ್ಳೋದು, ನೀವು ಬಟ್ಟೆ ತಗೊಂಡು ಒರೆಸ್ತೀರಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ನೀವು ಡೈಲಿ ಯೂಸ್ ಮಾಡಿದ್ರೆ ಅದೆಲ್ಲ ಫುಲ್ ಇಲ್ಲ ಆಗುತ್ತೆ.
ಓಕೆ. ಹ್ಞೂ.
ನೀವು ಮತ್ತೆ ಮ್ಯಾನ್ಯಲ್ ಆಪರೇಟ್ ಮಾಡೋಂಥದ್ದು ಏನಿರಲ್ಲ.
ಹಾಂ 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 ಹಾಂ. ಸರಿ, ಇದು ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ ನೀವು?
ಮೇಡಮ್, ಇದು ಕಂಪ್ನಿಯಿಂದ ಒನ್ ಇಯರ್ ವಾರಂಟಿ ಇರುತ್ತೆ.
ಹ್ಞೂ
Product life more than four to five years battery life ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಎಕ್ಸಾಂಪಲ್ ನೀವು ಸರ್ವೆಂಟ್ ಬರ್ತಾರೆ ಅಂದ್ರೆ minimum three to four thousand rupees ನೀವು ಪೇ ಮಾಡಬೇಕಾಗುತ್ತೆ.
ಹ್ಞೂ
ಮಿನಿಮಮ್ ಆದ್ರೂ ಬೆಂಗಳೂರಲ್ಲಿ ಮಿನಿಮಮ್ ತ್ರೀ ತೌಸಂಡ್ ರುಪೀಸ್ ಇದ್ದೇ ಇದೆ.
ಹ್ಞೂ
ಮ್ಯಾಕ್ಸಿಮಮ್ ನಿಮ್ಗೊಂದು ಟೆನ್ ಮಂತ್ಸ್ ಅಮೌಂಟಲ್ಲಿ ಟಾಪ್ ಮಾಡಲೇ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ. ಹೌದ್ರಾ?
ಹಾಂ, ಇದು ಬೇಸಿಕ್ ಮಾಡಲ್ ಬಂದು ಫೋರ್ಟೀನ್ ತೌಸಂಡ್ ನೈನ್ ನೈಂಟಿಯಿಂದ ಇದೆ ಬೇಸಿಕ್.
ಆ, ಇವಾಗ ಏನೋ ಬೈ ಚಾನ್ಸ್ ಅಲ್ಲ, ಬೇಸಿಕ್
ಬೇಸಿಕ್ ಬಂದು ಫೋರ್ಟೀನ್ ತೌಸಂಡ್ ನೈನ್ ನೈಂಟಿಯಿಂದ ಸ್ಟಾರ್ಟಿಂಗ್ ಮಾಡಲ್ಸ್ ಇದೆ.
ಹಾಂ ಹಾಂ.
Up to thirty five thousand ವರೆಗೂ ಪ್ರಾಡಕ್ಟ್ ಇದೆ. ತರ್ಟಿ ಫೈವ್ ಏನಂತಂದ್ರೆ ನೀವು ಸಿಕ್ಸ್ಟಿ ಫೈವ್ ಡೇಸ್ ನೀವು ಯಾವುದು ಮ್ಯಾನ್ಯಲ್ ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲ.
ಓಕೆ
ಇದು ಎಕ್ಸಾಂಪಲ್ ಇದ್ರಲ್ಲಿ ಡಸ್ಟ್ ಬ್ಯಾಗ್ ಅಂತ ಇರುತ್ತಲ್ಲ, ಆ ಡಸ್ಟ್ ಬ್ಯಾಗ್ ಪ್ರಾಡಕ್ಟ್ ಹೋಗಿ ಡಸ್ಟ್ನ ಕ್ಲೀನ್ ಮಾಡ್ಕೊಳ್ಳುತ್ತೆ sixty five days.
ಹ್ಞೂ ಹ್ಞೂ ಹ್ಞೂ
After that ಆ ಸಿಕ್ಸ್ಟಿ ಫೈವ್ ಡೇಸ್ ಆದ್ಮೇಲೆ ಡಸ್ಟ್ ಬ್ಯಾಗ್ನ ರಿಮೂವ್ ಮಾಡಬೇಕು ಟಾಪ್ ಮಾಡಲಲ್ಲಿ.
ಓಕೆ.
ಈ ಮಾಡಲಲ್ಲಿ ನಾವೇ ಮ್ಯಾನ್ಯಲ್ ಡಸ್ಟ್ ಬ್ಯಾಗ್ನ ರಿಮೂವ್ ಮಾಡಬೇಕಾಗುತ್ತೆ.
ಹ್ಞೂ
ಎಕ್ಸಾಂಪಲ್ ಇವಾಗ ನಾನು ಬಿಫೋರ್ ಎಂಟಿ ಮಾಡಿ ತೋರಿಸಿದೆ ಅಲ್ಲ ಡಸ್ಟ್ ಬ್ಯಾಗ್, ಈಗ ಆಲ್ಮೋಸ್ಟ್ ನಿಮಗೆ ಟೆನ್ ಬೈ ಟೆನ್ ಕ್ಲೀನ್ ಮಾಡಿಲ್ಲ ಇನ್ನು ನಮಗೆ.
ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ಜಸ್ಟ್ ಇವಾಗ ಇದರಲ್ಲಿ ಎಷ್ಟು ಡಸ್ಟ್ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಹ್ಞೂ ಓ ಅಯ್ಯೋ, ಇಷ್ಟು ಡಸ್ಟ್ ಬಂತಾ?
ಇದು ಬಂದು ಈಗ ಬಂದಿರೋಂಥದ್ದು ಡಸ್ಟ್. ಹಾಂ, ಬಿಫೋರ್ ನಾನು ಎಂಟಿ ಮಾಡಿನೇ ತೋರಿಸಿದ್ದೆ.
ಹೌದು, ನೀವು ಎಂಟಿ ತೋರಿಸಿದ್ರಿ ಇದು.
ಹೌದು, ಇದು ಮೈನ್ಯೂಟ್ ಡಸ್ಟ್ ಅಂತ ಕರಿತೀವಿ.
ಇವಾಗ ಹ್ಞೂ ಹ್ಞೂ
ಬೈ ಹ್ಯಾಂಡ್ ಸಿಗಲ್ಲ ಮೇಡಮ್ ಇದು. ನಿಮಗೆ ಆಟೋಮೆಟಿಕ್ ಫ್ರೀ ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೇ ಮಾಡ್ಕೊಂಡ್ಬಿಡ್ಬೋದು. ಮತ್ತು ಇಲ್ಲಿ ಏನಿದೆಲ್ಲ ಈ ಸೈಜ್ ಡಸ್ಟ್ ಪಾರ್ಟಿಕಲ್ಸ್ ಮಾತ್ರ ತಗೊಳುತ್ತೆ.
ಹಾಂ
ಪೀನಟ್ ಸೈಜ್ ಎಲ್ಲ ಏನು ಬರುತ್ತೆ, ಕಡಲೆ ಬೀಜ ಎಲ್ಲ ಆ ಸೈಜ್ವರೆಗೂ ಡಸ್ಟ್ನ ನೀಟಾಗಿ ತಗೊಳುತ್ತೆ.
ಓಕೆ ಓಕೆ
ಬಟ್ ಇದು ನಿಮಗೆ ಯಾವುದೇ ಥರ ಬ್ರೂಮ್ ಮಾಡಿದ್ರು ಈ ಡಸ್ಟ್ ಕೈಗೆ ಸಿಗಲ್ಲ.
ಓಕೆ. ಇದು ಸಿಕ್ಕಲ್ಲ, ಹೌದು ಹೌದು.
ಇವಾಗ ಎಕ್ಸಾಂಪಲ್ ನೋಡಿ, ಜಸ್ಟ್ ಹಾರಾಡುತ್ತೆ. ನಾವು ಈ ಥರ ಸ್ಪ್ರಿಂಕಲ್ ಮಾಡಿದ್ರೆ ಇದೆಲ್ಲ ಹಾರಾಡಿ ಮತ್ತೆ ಫ್ಲೋರ್ ಮೇಲೆ ಕುತ್ಕೊತಾ ಇರುತ್ತೆ.
ಹ್ಞೂ ಹೌದು ಹೌದು ಹೌದು. ಕರೆಕ್ಟು. ನೀವು ಇದು ನನಗೆ ಎಂಟಿ ತೋರಿಸಿದ್ರಿ.
ಹೌದು, ಇದು ಇನ್ನೂ ಟೆನ್ ಬೈ ಟೆನ್ ಕ್ಲೀನ್ ಮಾಡಿಲ್ಲ, maximum five by five clean ಆಗಿದೆ ಅಷ್ಟೇ.
ಸೊ ಇವಾಗ ಇಷ್ಟು ಡಸ್ಟ್ ಕಲೆಕ್ಟ್ ಆಗಿದೆ. ಹ್ಞೂ ಮ್ಯಾಕ್ಸಿಮಮ್. ಹ್ಞೂ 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 ಓಕೆ ಓಕೆ ಓಕೆ.
ಇದರಲ್ಲಿ ಅಪ್ ಟು ನಿಮಗೆ ಮೈನ್ಯೂಟ್ ಡಸ್ಟ್ ಫುಲ್ ನಿಲ್ಲಾಗುತ್ತೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಬರುತ್ತೆ. ಪಾಪ ಈ ಥರ ಬರುತ್ತೆ ಮೇಡಮ್.
ಹ್ಞೂ ನಮ್ಮಲ್ಲಿ ಇನ್ನೊಂದು ವ್ಯಾಕ್ಯೂಮ್ ಕ್ಲೀನರ್ ಇದೆ, ಬಟ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು?
ಹಾಂ ಮೇಡಮ್, ಅದು ಮ್ಯಾನ್ಯಲ್ ನಾವು ಮ್ಯಾನ್ಯಲ್ ಕ್ಲೀನ್ ಮಾಡಬೇಕಾಗುತ್ತೆ. ಬಟ್ ಅದು ಸೋಫಾ ಬೆಡ್ ಚೆನ್ನಾಗಿದೆ ಪ್ರಾಡಕ್ಟ್, ಇಲ್ಲ ಅಂತ ಹೇಳಲ್ಲ.
ಹಾಂ ಹೌದು. ಹಾಂ ಹ್ಞೂ
ಇದು ಎವ್ರಿ ಡೇ ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮೇಡಮ್ ಇದು.
ಹ್ಞೂ
ಬಟ್ ನಿಮ್ಗೆ ಏನಂದ್ರೆ ಕೆಲಸದವ್ರು ಬರೋಂಥದ್ದು ಅದು ಅವೆಲ್ಲ ಅವಾಯ್ಡ್ ಮಾಡ್ಕೋಬೋದು.
ಹ್ಞೂ ಮಾಡ್ಕೊಳ್ಬೋದು.
ನಿಮ್ಮ ಸೇಫ್ಟಿಗೆ ನಿಮ್ಮ ಟೈಮ್ಗೆ ಯಾವಾಗ ಬೇಕೋ ಆ ಟೈಮ್ಗೆ ಪ್ರಾಡಕ್ಟ್ ಒನ್ ಇವಾಗ ಎಕ್ಸಾಂಪಲ್ ಕೆಲಸದವ್ರು ಬೆಳಗ್ಗೆ ಬಂತು ಅಂದರೆ ನೆಕ್ಸ್ಟ್ ಬೆಳಗ್ಗೆನೆ ಮತ್ತೆ ಬರುವಂಥದ್ದು.
ಹ್ಞೂ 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 ಹೌದು ಹೌದು ಹೌದು.
ನೀವು ಬೆಳಗ್ಗೆ ಒಂದ್ಸರಿ ಕಸ ಗುಡಿಸ್ತಾರೆ ಅಷ್ಟೇ ಅದು. ಇದರಲ್ಲಿ ನೀವು ಡೈಲಿ ತ್ರೀ ಟೈಮ್ ಕ್ಲೀನ್ ಮಾಡ್ಕೊಬೋದು.
ಹ್ಞೂ
ಬೆಳಗ್ಗೆ ಇವಾಗ ಟೈಮ್ ಶೆಡ್ಯೂಲ್ ಮಾಡಿಬಿಟ್ರೆ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಒಂದು ಟೈಮ್ ಶೆಡ್ಯೂಲ್ ಮಾಡಿದ್ರೆ, ಮತ್ತೆ ಮಧ್ಯಾಹ್ನ ಒಂದು ಟ್ವೆಲ್ ಓ ಕ್ಲಾಕ್ ಅಥವಾ ಟೂ ಓ ಕ್ಲಾಕ್ ಒಳಗಡೆ ಒಂದು ಟೈಮ್ ಶೆಡ್ಯೂಲ್ ಮಾಡಿಕೊಟ್ರೆ, ಮತ್ತೆ ಸಂಜೆ ಒಂದು ಸಿಕ್ಸ್ ತರ್ಟಿ ಫೈವ್ ತರ್ಟಿ ಒಂದು ಟೈಮ್ ಶೆಡ್ಯೂಲ್ ಮಾಡಿದ್ರೆ ನೀವು ಮ್ಯಾನ್ಯಲ್ ಏನೂ ಆಪರೇಷನ್ಸ್ ಇಲ್ಲ, ಪ್ರಾಡಕ್ಟ್ ಎಲ್ಲ ನೀಟಾಗಿ ಮಾಡ್ಕೊಂಡು ಬಂದ್ಬಿಡುತ್ತೆ ಒಂದು ಕಡೆಯಿಂದ.
ಹ್ಞೂ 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 ಓಕೆ. ಹ್ಞೂ ಈಗ ಇದು ಚಾರ್ಜ್ ಮಾಡಬೇಕಲ್ವ ನಾವು?
ಇದು ಆಟೋಮೆಟಿಕ್ ಚಾರ್ಜಿಂಗ್ ಪಾಯಿಂಟ್ ಅದೇ ಹೋಗುತ್ತೆ ಮೇಡಮ್.
ಅದೇ ಹೋಗುತ್ತೆ.
ಎಕ್ಸಾಂಪಲ್ ಪ್ರಾಡಕ್ಟ್ ಏನಾದರೂ ಆನ್ ಆಗುತ್ತಲ್ವಾ, ಇವಾಗ ನಿಮ್ದು ಹಾಲು ಮತ್ತೆ ಕಿಚನ್ ಕ್ಲೀನ್ ಆಗಿರುತ್ತೆ.
ಹ್ಞೂ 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 ಎಷ್ಟು ಅವರ್ ಚಾರ್ಜ್ ಆಗತ್ತೆ ಈಗ ಅದು? ಈಗ ಒಂದ್ಸರಿ ನಾವು ಯೂಸ್ ಮಾಡಿದ್ಮೇಲೆ, ಈಗ ಡೂಪ್ಲೆಕ್ಸ್ ಹೌಸು, ಸೊ ಈಗ ಒಂದು ಕರೆಂಟ್ ಇಲ್ಲ, ಒಂದ್ಸರಿ ನಾವು ಕ್ಲೀನ್ ಮಾಡಿದ್ಮೇಲೆ ಅದು ಎಷ್ಟು ಅವರ್ ಚಾರ್ಜ್ ಆಗುತ್ತೆ?
ಮೇಡಮ್ ಇದು ಹೌದು ಕರೆಂಟ್ ಇಲ್ಲ ಸರ್. ಮೇಡಮ್ ಇದು three to four hour charge ಮಾಡಿದ್ರೆ ಫೈವ್ ಅವರ್ಸ್ ರನ್ನಿಂಗ್ ಟೈಮ್ ಬರುತ್ತೆ ಮೇಡಮ್.
ಹಾಂ
ಫೈವ್ ಅವರ್ಸ್ಲಿ three thousand square feet run ಆಗುತ್ತೆ. ನಿಮ್ಮ ತ್ರೀ ಏನು ಮನೆ ಇದೆಯಲ್ಲ up to three thousand square feet ವರೆಗೂ ರನ್ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಮೇ ಬಿ ನಿಮಗೆ ಡೂಪ್ಲೆಕ್ಸ್ ಹೌಸ್ ಎಲ್ಲ ಇತ್ತು ಅಂದ್ರೆ maximum three thousand square feet ಒಳಗಡೆ ಬಂದ್ಬಿಡುತ್ತೆ. ನಾರ್ಮಲ್ ಸಿಂಗಲ್ ಹೌಸ್ ಇತ್ತು ಅಂದ್ರೆ ತೌಸಂಡ್ ಇಲ್ಲ ಟೂ ತೌಸಂಡ್ ಒಳಗಡೆ ಬರುತ್ತೆ.
ಹ್ಞೂ
ಈ ಪ್ರಾಡಕ್ಟ್ ನಿಮಗೆ five thousand M H battery capacity ಬರುತ್ತೆ, five thousand P S suction power ಬರುತ್ತೆ, ಫೈವ್ ಅವರ್ಸ್ ರನ್ನಿಂಗ್ ಟೈಮ್ ಇರುತ್ತೆ ನಿಮಗೆ.
ಹ್ಞೂ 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 ಬ್ಯಾಟ್ರಿ ಹೇಗೆ ವರ್ಕ್ ಆಗುತ್ತೆ ಇವರೇ ಇದು?
ಫೈವ್ ಅವರ್ಸ್ ಯೂಸ್ ಮಾಡ್ಬೋದು ಮೇಡಮ್. ಬ್ಯಾಟ್ರಿ ಬಂದು ಎಕ್ಸಾಂಪಲ್ ಚಾರ್ಜಿಂಗ್ ಏನೋ ಇವಾಗ ಎಕ್ಸಾಂಪಲ್ ಒಂದು ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಇರುತ್ತೆ, ನೀವು ಪ್ರಾಡಕ್ಟ್ ಆನ್ ಮಾಡ್ತೀರಾ, ಪ್ರಾಡಕ್ಟ್ ಆನ್ ಮಾಡಿದಾಗ ಒಂದು ಹಾಲು ಮತ್ತೆ ಕಿಚನ್ ಕ್ಲೀನ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ರೂಮ್ ಹೋಗೋ ಟೈಮ್ಗೆ ಚಾರ್ಜಿಂಗ್ ಡೌನ್ ಆಯಿತು ಅಂದ್ರೆ ಪ್ರಾಡಕ್ಟ್ ಸೆಲ್ಫ್ ಆಗಿ ಪ್ರಾಡಕ್ಟೇ ಹೋಗಿ ಚಾರ್ಜ್ ಆಗುತ್ತೆ.
ಹ್ಞೂ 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 ಹಾಂ ಹಾಂ ಹೌದು.
ಎಕ್ಸಾಂಪಲ್ ನಮ್ಮ ಮೊಬೈಲ್ನು ಕೂಡ ನಾವೇ ಚಾರ್ಜ್ ಮಾಡಬೇಕು. ಬಟ್ ಈ ರೋಬೋಟಿಕ್ ಏನಂತಂದ್ರೆ ಪ್ರಾಡಕ್ಟೇ ಹೋಗಿ ಚಾರ್ಜಿಂಗ್ ಪಾಯಿಂಟ್ ಕೂತ್ಕೊಂಡು ಚಾರ್ಜ್ ಆಗ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆದ್ಮೇಲೆ ಮತ್ತೆ ವರ್ಕ್ ಎಲ್ಲಿ ಸ್ಟಾಪ್ ಆಗಿರುತ್ತಲ್ಲ, ಅಗೇನ್ ಅದೇ ಪ್ಲೇಸ್ ಹೋಗಿ ವರ್ಕ್ ಸ್ಟಾರ್ಟ್ ಮಾಡ್ಬಿಟ್ಟು ಫಿನಿಶ್ ಮಾಡ್ಬಿಟ್ಟು ಮತ್ತೆ ಅಗೇನ್ ಬಂದು ಚಾರ್ಜಿಂಗ್ ಪಾಯಿಂಟ್ ಅದೇ ಕೂತ್ಕೊಳ್ಳುತ್ತೆ.
ಹ್ಞೂ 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 ಓಕೆ ಓಕೆ ಓಕೆ.
ಯಾವುದೇ ಮ್ಯಾನ್ಯಲ್ ಆಪರೇಟ್ ಮಾಡೋಂಥದ್ದು ಏನೂ ಇರಲ್ಲ.
ಏನಿಲ್ಲ. ಹ್ಞೂ
ಓನ್ಲಿ ಫಾರ್ ಇದರಲ್ಲಿ ಎರಡು ಮಾಡಲ್ ಇದೆ. ಈ ಮಾಡಲ್ ಅಲ್ಲಿ ನಾವು ಡಸ್ಟ್ ಬ್ಯಾಗ್ ಏನು ಇವಾಗ ಡಸ್ಟ್ ತೋರಿಸಿದ್ವಲ್ಲ ಆ ಡಸ್ಟ್ ನಾವು ಮ್ಯಾನ್ಯಲ್ ಕ್ಲೀನ್ ಮಾಡಬೇಕು.
ಹ್ಞೂ ಹೌದು.
ಬಟ್ ಟಾಪ್ ಮಾಡಲ್ ಏನಂದ್ರೆ ಪ್ರಾಡಕ್ಟ್ ಹೋಗಿ ಡಸ್ಟ್ಬಿನ್ಗೆ ಹಾಕುತ್ತೆ.
ಹ್ಞೂ ಹ್ಞೂ
ಅದೊಂದು ಡಸ್ಟ್ಬಿನ್ ಅಂತ ಬಾಕ್ಸ್ ಇರುತ್ತೆ, ಅದರಲ್ಲಿ ಬಾಕ್ಸ್ ಅಲ್ಲಿ ನಾವು ಆಫ್ಟರ್ ಸಿಕ್ಸ್ಟಿ ಫೈವ್ ಡೇಸ್ ನಾವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಅದೊಂದು ಇದೆರಡು ಡಿಫ್ರೆನ್ಸ್. ಆಕ್ಚುಲಿ ನಾವು ನಾರ್ಮಲ್ ಆಗಿ ಗೆಸ್ಟ್ ಹೌಸ್, ಫಾರ್ಮ್ ಹೌಸ್ಗೆ ನಾವು ಡಸ್ಟ್ ಬ್ಯಾಗ್ ಇರೋದು ಸಜೆಸ್ಟ್ ಮಾಡ್ತೀವಿ.
ಹ್ಞೂ
Because of minimum fifteen days monthly once ಹೋಗ್ತಾರೆ ಅನ್ನೋದಕ್ಕೆ ನಾವು ಗೆಸ್ಟ್ ಹೌಸಸ್ ಸಜೆಸ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಾರ್ಮಲ್ ಹೌಸಸ್ಗೆಲ್ಲ ನಾವು ಈ ಮಾಡಲ್ನೇ ಸಜೆಸ್ಟ್ ಮಾಡುವಂಥದ್ದು ಇರುತ್ತೆ.
ಓಕೆ ಹ್ಞೂ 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 ಟಿಶ್ಯೂ ಪೇಪರಿಗೆ ಒರೆಸ್ಕೊಂಡು ಹಿಂಗೆ ಹಾಕಿರ್ತೀವಿ ನಾವು, ಅದು ತೊಗೊಳತ್ತಲ್ಲ?
ಅಷ್ಟು ದೊಡ್ಡದೆಲ್ಲ ತಗೊಳ್ಳಲ್ಲ ಮೇಡಮ್.
ಅದು ಟಿಶ್ಯೂ ತಗೊಳಲ್ಲ.
ನಿಮ್ಗೆ ಏನು ಪೀನಟ್ ಸೈಜ್ ಬರುತ್ತೆ, ನೀವೇನು ಟಿಶ್ಯೂ ಪೇಪರ್ ಇದು ಮಾಡ್ತೀರಾ, ಮತ್ತೆ ಅದನ್ನ ರೌಂಡ್ ಮಾಡ್ಬಿಟ್ಟು ತುಂಬಾ ಚಿಕ್ಕದು ಮಾಡ್ಬಿಟ್ಟು ಹಾಕಿದ್ರೆ ತಗೊಳುತ್ತೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹಾಂ ಅದೇ ಅದೇ ಹಾಂ ಹ್ಞೂ ಹ್ಞೂ ಹಾಂ ಸರಿ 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 ಹೌದು ಹಾಂ ಹಾಂ ಓಕೆ ಹ್ಞೂ ಹ್ಞೂ ಓಕೆ
ತುಂಬಾ ನಾರ್ಮಲ್ ಪೇಪರ್ ಇತ್ತಂದ್ರೆ ಅದು ತಗೊಳ್ಳಲ್ಲ ನಿಮಗೆ. ಇದೇ ನಂತರ ಈ ಮೈನ್ ಈ ಪೀನಟ್ ಸೈಜ್ ಎಲ್ಲ ಏನು ಬರುತ್ತೆ, ಆ ಸೈಜ್ ಪಾರ್ಟಿಕಲ್ಸ್ ಎಲ್ಲ ನೀಟಾಗಿ ತಗೊಳುತ್ತೆ. ಈ ಕಡಲೆ ಬೀಜ ಅಂತ ಏನು ಬರುತ್ತೆ ಆ ಸೈಜ್ವರೆಗೂ ನೀಟಾಗಿ ತಗೊಳುತ್ತೆ ಮೇಡಮ್. ನಿಮ್ಗೆ ಏನು ತೋರಿಸೋದಲ್ಲ ಆ ಪ್ಲೇಸ್ ಆ ಪ್ಲೇಸ್ ಅಷ್ಟು ತಗೊಳುತ್ತೆ ಮೇಡಮ್. ಇದರಲ್ಲಿ ಮತ್ತೆ ಮೇಂಟೆನೆನ್ಸ್ ಏನಿಲ್ಲ, zero maintenance.
ಹ್ಞೂ Zero maintenance.
Normal water purifier ತಗೊಂಡ್ರು ಕೂಡ ಅದು ಫಿಲ್ಟರ್ ಇರ್ಲಿ ಅಥವಾ ಟೂ ಇಯರ್ಸ್ ಒಂದು ಫಿಲ್ಟರ್ ಚೇಂಜ್ ಮಾಡಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಬಟ್ ರೋಬೋಟಿಕಲ್ ನಿಮ್ಗೆ ಯಾವುದೇ ಥರ ಝೀರೋ ಮೇಂಟೆನೆನ್ಸ್ ಇರುತ್ತೆ. Minimum five six years battery life ಬರುತ್ತೆ.
ಹ್ಞೂ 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 ಓಕೆ
ಅದೊಂದು ಬ್ಯಾಟ್ರಿ ಒಂದು ಚೇಂಜ್ ಮಾಡ್ಕೊಬೇಕಾಗುತ್ತೆ. ಮೇನ್ ಇದು ಬ್ಯಾಟ್ರಿಯಿಂದ ವರ್ಕ್ ಆಗೋಂಥದ್ದು ಇರುತ್ತೆ.
ಯಾವಾಗ ಬ್ಯಾಟ್ರಿ ಚೇಂಜ್ ಮಾಡಬೇಕು ಅಂದ್ರಿ?
ಮಿನಿಮಮ್ ಫೋರ್ ಟು ಫೈವ್ years ಬರುತ್ತೆ ಮೇಡಮ್ ಲೈಫ್.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಮೋರ್ ದೆನ್ ಅದು ಫೋರ್ ತೌಸಂಡ್ ರುಪೀಸ್ ಬರುತ್ತೆ.
ಸರ್, ವಾಟರ್ ಕ್ಲೀನಿಂಗ್ ಒಂದು ತೋರಿಸ್ಬಿಡಿ.
ಹ್ಞೂ ವಾಟರ್ ಕ್ಲೀನಿಂಗ್ ಒಂದು ತೋರಿಸಿ ಆಮೇಲೆ.
ಮೇನ್ ಇನ್ನೇನಿಲ್ಲ ಮೇಡಮ್, ಮೊಬೈಲ್ ಕನೆಕ್ಟ್ ಮಾಡ್ಕೊಡ್ತೀವಿ.
ಹ್ಞೂ
ಅದಾದ್ಮೇಲೆ ಮೊಬೈಲ್ ಬಂದಾದ್ಮೇಲೆ ಮ್ಯಾಪಿಂಗ್ ಎಲ್ಲ ನಾವೇ ಬಂದು ಅಗೇನ್ ಮಾಡ್ಕೊಡೋಂಥದ್ದು ಇರುತ್ತೆ.
ಹ್ಞೂ ಹ್ಞೂ
ಪ್ರಾಡಕ್ಟ್ ಬಂದಮೇಲೆ ಟೋಟಲ್ ನಾಲ್ಕು ಮೊಬೈಲ್, ನಾಲ್ಕು ಫ್ಲೋರ್ನ ನೀವು ಮ್ಯಾಪ್ ಮಾಡ್ಕೊಬೋದು.
ಓಕೆ
ನಾಲ್ಕು ಜನ ಯೂಸ್ ಮಾಡ್ಬೋದು. ನೀವು ಔಟ್ ಸೈಡಿಂದ ಆಪ್ರೇಟ್ ಮಾಡ್ಬೋದು.
ಓಕೆ ಹ್ಞೂ
ಪ್ರಾಡಕ್ಟ್ ನೀವು ಏನು ಆರ್ಡರ್ ಮಾಡಿದ್ರೆ ಆ ಪ್ರಾಡಕ್ಟ್ ಅಗೇನ್ ಕಂಪ್ನಿಯಿಂದ ಯುರೇಕಾ ಫೋರ್ಬ್ಸಿಂದ ಡೈರೆಕ್ಟ್ ಕಸ್ಟಮರ್ ಪ್ಲೇಸ್ಗೆ ಡೆಲಿವರಿ ಬರುತ್ತೆ.
ಹ್ಞೂ
ಯಾರೇ ಎಂಪ್ಲಾಯೀಸ್ಗೂ ಕೂಡ ಪ್ರಾಡಕ್ಟ್ ಕೊಡಲ್ಲ. Because of ತುಂಬ ಲೋಕಲ್ ಪ್ರಾಡಕ್ಟ್ಸ್ ತುಂಬ ಇರೋದ್ರಿಂದ ಸೆನ್ಸರ್ಸ್ ಎಲ್ಲ ಚೇಂಜ್ ಮಾಡ್ತಾರೆ ಅಂತ ಪ್ರಾಡಕ್ಟ್ ಎಲ್ಲೂ ಬೈ ಹ್ಯಾಂಡ್ ಕೊಡಲ್ಲ.
ಹ್ಞೂ
ಯುರೇಕಾ ಫೋರ್ಬ್ಸ್ ಥ್ರೂ ವಿನಾಯಕ್ ನಿಮ್ಮ ಮನೆಗೆ ಪ್ರಾಡಕ್ಟ್ ಬರೋ ಅಂಥದ್ದು ಇರುತ್ತೆ. ಬಂದಾದ್ಮೇಲೆ ಅಗೇನ್ ನಾನು ಬಂದು ನಿಮ್ಮ ಮನೆಗೆ ಮ್ಯಾಪಿಂಗ್ ಎಲ್ಲ ಮಾಡಿ ಕೊಟ್ಟು ಮೊಬೈಲ್ ಸೆಟ್ ಮಾಡಿ ಕೊಡೋಂಥ ನನ್ನ ಕೆಲಸ ಇರುತ್ತೆ. ನನ್ನ ಹೆಸರು ಹರ್ಷ ಅಂತ ಹೇಳ್ಬಿಟ್ಟು.
ಹ್ಞೂ
ನನ್ನ ನಂಬರ್ ಬಂದ್ಬಿಟ್ಟು nine one six four seven four eight three two three. ಏನೇ ಇದ್ರು ಈ ನಂಬರ್ ಕಾಲ್ ಮಾಡಿ.
ಈ ನಂಬರಿಗೆ ಕಾಲ್ ಮಾಡಿದ್ರೆ ವಿಸಿಟ್ ಮಾಡ್ತೀರಾ ನೀವು?
ಕಾಲ್ ನಾವೇ ಯಾವುದೇ ಏರಿಯಾ ಇದ್ರೂ ಕೂಡ ನಾವು ಮಾಡ್ಕೊಡ್ತೀವಿ.
ಓಕೆ, ಇದ್ರದ್ದು ಹೆಸರೇನು ಹೇಳಿದ್ರಿ?
ಇದು ರೋಬೋ ಹೋಮ್ ಮ್ಯಾಪಿಂಗ್ ಪ್ರೋ ಅಂತ ಹೇಳಿ ಯುರೇಕಾ ಫೋರ್ಬ್ಸ್ ಕಂಪನಿದು ಮಾಡೆಲ್ ನೇಮ್ ಬಂದು ಓ ರೋಬೋ ಹೋಮ್ ಮ್ಯಾಪಿಂಗ್ ಪ್ರೋ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ.
ಎಷ್ಟು ಕ್ಯಾರಿ ಮಾಡಿ.
ಡಸ್ಟ್ಬಿನ್ ಇಲ್ಲ, ಇಲ್ಲೇ ಹಾಕಿ. ಇನ್ನು ನಾವು ಇವಾಗ ಶಿಫ್ಟ್ ಆಗಿರೋದು, ಹಾಗಾಗಿ ಜಸ್ಟ್ ಟೂ ಡೇಸ್ ಇನ್ನೂ ಎಲ್ಲ ಮಾಡ್ಕೋಬೇಕು ನಾವು.
ಜಸ್ಟ್ ಟೂ ಡೇಸ್ ಆಯ್ತು ಸರ್ ಮನೆ
ಇದು ಕೂಡ ಎವ್ರಿ ಟೈಮ್ ನಾವು ಕ್ಲೀನ್ ಮಾಡಿದಾಗ ವಾಶ್ ಮಾಡಿ ಇಡಬೇಕಾಗತ್ತೇನೋ ಅಲ್ವಾ?
ಏನು ಬೇಕಿಲ್ಲ ಮೇಡಮ್, ವಾಷಿಂಗ್ ಏನು ಅವಶ್ಯಕತೆ ಇಲ್ಲ.
ಬೇಕಿಲ್ಲ ಅಲ್ವಾ? ಹ್ಞೂ ಹ್ಞೂ ಒಂದು ಹಾಲ್ ನೋಡಿದ್ರಲ್ಲ, ಅದು ಒಂದು ಹಾಲ್ ಕ್ಲೀನ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳತ್ತೆ ಇದು?
ಹಾಂ, Maximum thirty minutes madam.
Thirty minutes ತಗೊಳತ್ತೆ ಅಷ್ಟೇ,
ಅಷ್ಟೇ. ಮ್ಯಾಕ್ಸಿಮಮ್ ಒಂದು ಫಾರ್ಟಿ ಟು ಫಿಫ್ಟಿ ಮಿನಿಟ್ಸಲ್ಲಿ ಮನೆ ಫುಲ್ ಕಂಪ್ಲೀಟ್ ಆಗುತ್ತೆ.
ಕಂಪ್ಲೀಟ್ ಆಗಿಬಿಡತ್ತೆ.
ಇದ್ರಾಗ ಇದು ಆ, ಕಸ ಗುಡಿಸಿ ನೆಲನೂ ಒರೆಸುತ್ತೆ.
ಹ್ಞೂ ಹಾಂ, ನೆಲನೂ ಒರೆಸತ್ತೆ. ಆಮೇಲೆ
ಮೇಡಮ್, ಈಗ ಇದರಲ್ಲಿ ಇಲ್ಲಿ ವಾಟರ್ ಆ್ಯಡ್ ಮಾಡಿದ್ದೀನಿ.
ಹ್ಞೂ
ಇದು ವಾಟರ್ ಆ್ಯಡ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಇದು ಫ್ರಂಟಲ್ಲಿ ಡಸ್ಟ್ ಸೆಕ್ಷನ್ಸ್ ಆಗ್ತಾ ಇರುತ್ತೆ.
ಹ್ಞೂ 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 ಹಾಂ
ನಿಮ್ಮ ಮೈಂಡಲ್ಲಿ ಇರುತ್ತೆ, ನಾವು ಬಕೆಟ್ ಗಟ್ಟಲೆ ವಾಟರ್ ತಗೊಂತೀವಿ, ಇಲ್ಲ ಹಾಫ್ ಲೀಟರ್ ಹೆಂಗೆ ವಾಟರ್
ಹೌದು ಹೌದು.
ಕ್ಲೀ ಹೌದು ಹೌದು.
ಜಾಸ್ತಿ ಆಗುತ್ತೆ, ಮನೆ ಕಂಪ್ಲೀಟ್ ಆಗುತ್ತೆ ಅಂತ. ಬಟ್ ಇಲ್ಲೇನಾಗುತ್ತೆ, ನಾವು ಮ್ಯಾಕ್ಸಿಮಮ್ ಒಂದು ಬಕೆಟ್ ನೀರು ತೊಗೊಂಡ್ರು ವಾಟರ್ ಒಂದು ಬಕೆಟ್ ನೀರನ್ನ ನಾವು ಫ್ಲೋರಿಗೆ ಅಪ್ಲೈ ಮಾಡಿರಲ್ಲ.
ಹಾಂ ಹಾಂ
ಮ್ಯಾಕ್ಸಿಮಮ್ ಬಕೆಟಲ್ಲೂ ಕೂಡ ಒಂದು ಕಾಲು ಲೀಟರ್ ವಾಟರ್ ಕಮ್ಮಿ ಆಗಿರುತ್ತೆ.
ಓಕೆ.
ಬಟ್ ಇಲ್ಲಿ ಕಾನ್ಸೆಪ್ಟ್ ಯಾವ ಥರ ಅಂತಂದ್ರೆ, ಇಲ್ಲಿ ಫಸ್ಟ್ ಫ್ರಂಟಲ್ಲಿ ಡಸ್ಟ್ ಸೆಕ್ಷನ್ಸ್ ಆಗ್ತಾ ಇರುತ್ತೆ.
ಹ್ಞೂ
ಬ್ಯಾಕ್ ಸೈಡ್ ಇದೆ ವಾಟರ್ ಸ್ಟೋರೇಜ್ ಟ್ಯಾಂಕ್ ಇಲ್ಲ, ಈ ಟ್ಯಾಂಕ್ ಒಂದು ಕ್ಲಾತ್ಗೆ ಬಂದು ವಾಟರ್ ಸ್ಪ್ರಿಂಕಲ್ ಆಗ್ತಾ ಇರುತ್ತೆ.
ವ ಸರ್, ಒನ್ ಸೆಕೆಂಡ್. ಕ್ಲೀನಿಂಗಿಂದನೇ ಸ್ಟಾರ್ಟ್ ಮಾಡಿ, ಡಸ್ಟ್ ತೆಗೆದಿದ್ರಿಂದ.
ನಮ್ದು ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೆ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಇವಾಗ ಎಕ್ಸಾಂಪಲ್ ಪ್ರೆಸೆಂಟ್ ಎಂಟಿ ಇದೆ ಟ್ಯಾಂಕ್.
ಹ್ಞೂ ಹ್ಞೂ
ಇವಾಗ ಇದು ಬಂದು ನಿಮಗೆ ವಾಟರ್ ಇಲ್ಲಿ ವಾಟರ್ ಓಪನ್ ಮಾಡಿ, ಇಲ್ಲಿ ಓಪನ್ ಅಂತ ಇದೆಯಲ್ಲ, ಇಲ್ಲಿ ವಾಟರ್ ಅಪ್ಲೈ ಮಾಡಿದ್ವಿ ಅಂದ್ರೆ ಇದು ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಯಾವ ಥರ ಕಾನ್ಸೆಪ್ಟ್ ಯಾವ ಥರ ಅಂದ್ರೆ ಫ್ರಂಟ್ ಅಲ್ಲಿ ಡಸ್ಟ್ ಸೆಕ್ಷನ್ಸ್ ಆಗ್ತಾ ಇರುತ್ತೆ, ಬ್ಯಾಕ್ ಸೈಡ್ ಅಲ್ಲಿ ವಾಟರ್ ಇರೋದು ಈ ಕ್ಲಾತಿಗೆ ಬಂದು ಸ್ಪ್ರಿಂಕಲ್ ಆಗ್ತಾ ಇರುತ್ತೆ ಕ್ಲಾತ್.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೆ ಮಾಡ್ಕೊಬೋದು.
ಹ್ಞೂ
ಅದಕ್ಕೆ ನಾವು ಡಿಟರ್ಜೆಂಟ್ ಸರ್ ಲಿಕ್ವಿಡ್ ಏನು ಆ್ಯಡ್ ಮಾಡಬಾರ್ದು ಅಂತ ಹೇಳ್ತೀವಿ ಸರ್. ಪ್ಲೈನ್ ವಾಟರ್ ಬರುತ್ತೆ. Because of ಯಾಕೆಂದ್ರೆ ಇನ್ಸೈಡ್ ಅಲ್ಲಿ ಒಂದು ಪೈಪ್ ಇದೆ, ಆ ವಾಟರ್ ಫೋಮ್ ಏನೋ ಬ್ಲಾಕ್ ಆಯ್ತು ಅಂದ್ರೆ ವಾಟರ್ ಸ್ಪ್ರಿಂಕಲ್ ನೀಟಾಗಿ ಆಗಲ್ಲ ಫ್ಲೋರ್ ಮೇಲೆ.
ಅಲ್ಲ, ವಾಷಿಂಗ್ ಲಿಕ್ವಿಡ್ ಅನ್ನು ಹಾಕೋ ಹಾಗಿಲ್ವಾ ನಾವು?
ಹಾಕೋ ಹಾಗಿಲ್ಲ ಮೇಡಮ್, ಪ್ಲೈನ್ ವಾಟರ್ ಬಂದು ಪ್ಲೈನ್ ವಾಟರ್.
ಪ್ಲೈನ್ ವಾಟ್ರೇನೆ.
ಹೌದು, ವೆಟ್ ಕಾಣುತ್ತೆ ನೋಡಿ ನಿಮಗೆ.
ಹಾಂ, ವೆಟ್ ಕಾಣಿಸ್ತಾ ಇದೆ.
ಮತ್ತೆ ವೆಟ್ ಕಂಟ್ರೋಲ್ ಆಪ್ಷನ್ಸ್ ಇರುತ್ತೆ ಮೇಡಮ್ ನಿಮಗೆ.
ಹ್ಞೂ
ಇವಾಗ ವುಡನ್ ಫ್ಲೋರ್ ಇತ್ತು ಅಂದ್ರೆ ನಾವು ವೆಟ್ ಜಾಸ್ತಿ ಇಡಬಾರ್ದು, ಡ್ರೈಯಲ್ಲಿ ಇಡಬೇಕಾಗುತ್ತೆ.
ಹ್ಞೂ ಹೌದ್ರಾ?
ಅದು ವೆಟ್ ಕಂಟ್ರೋಲ್ ಆಪ್ಷನ್ಸ್ ಮಾಡ್ಕೊಡ್ತೀವಿ.
ಹ್ಞೂ
ಲೋ, ಮೀಡಿಯಂ, ಹೈ ಮೂರು ಆಪ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ ಇವಾಗ ಅದು ಫಸ್ಟ್ ಮಾಡಿದ್ದು ನಾವು ಕಸ ಗುಡಿಸಿದ್ದಾಯ್ತು, ಇವಾಗ ನೆಲ ಒರೆಸ್ತಾ ಇರೋದಲ್ವಾ?
ನಿಮ್ಗೆ ಯಾವ ಥರ ಬೇಕಾದ್ರೂ ಸೆಟ್ ಮಾಡ್ಕೋಬೋದು ವೆಟ್ ಆಪ್ಷನ್. ಹೌದು, ಇಲ್ಲ, ಈಗ ಎರಡು ಜೊತೆಲೆ ಎರಡು ಜೊತೆಲೆ ಕಸ ಗುಡಿಸಿ sweeping mopping ಎರಡು ಜೊತೆಲೆ ಆಗ್ತಾ ಇರುತ್ತೆ.
ಜೊತೆನಲ್ಲೇ. Okay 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 ಗೊತ್ತಾಗ್ತಾ ಇದೆ, ಹೌದು, ಕಾಣಿಸ್ತಿದೆ ಕಾಣಿಸ್ತಿದೆ.
ನಿಮ್ಗೆ difference ಗೊತ್ತಾಗುತ್ತೆ ನೋಡಿ ಮೇಡಮ್. ಇಲ್ಲಿ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್, ವೆಟ್ ಇದೆ, ವಿತೌಟ್ ವೆಟ್ ಇದೆ ಇಲ್ಲಿ.
ನಾವು ಹಾಕಿರೋದು ಎಷ್ಟು ನೀರು?
ಹಾ ಹೌದು, ಹಾಫ್ ಲೀಟರ್ ಅಲ್ಲಿ ಆಲ್ಮೋಸ್ಟ್ ನಿಮ್ಮ ಮನೆ ಕಂಪ್ಲೀಟ್ ಆಗುತ್ತೆ.
ಹಾಫ್ ಹಾಫ್ ಲೀಟರಾ? ಹ್ಞೂ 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 ಹಾಂ, ಹೌದು ಹೌದು, ಹಾಂ ಮ ಹೌದು.
ಇವಾಗ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದು ವೆಟ್ ಆಗಿದೆ, ಇದು ಡ್ರೈ ಇದೆ. ಇದು ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೆ ಆಗ್ತಾ ಇದೆ. ಈಗ
ಹಾಂ, ಅಲ್ಲ, ಈಗ ನೆಲ ಈಗ ನಾವು ಫೆನೈಲ್ ಎಲ್ಲ ಹಾಕಿ ಒರೆಸ್ತೀವಿ ಕೈಯಲ್ಲಿ ಒರೆಸಿದ್ರೆ, ಬಟ್ ಇದಕ್ಕೆ ಅದೆಲ್ಲ ಅವಶ್ಯಕತೆನೇ ಇಲ್ಲ.
ನಿಮ್ಗೆ ಮಾಪಿಂಗ್ ಅವಶ್ಯಕತೆ ಇಲ್ಲ ಮೇಡಮ್.
ಹೌದ್ರಾ?
ಫೆನೈಲ್ ಎಲ್ಲ ಹಾಕೋ ಉದ್ದೇಶ ಬಂದು ಬ್ಯಾಕ್ಟೀರಿಯಾಸ್ ಇದಾಗುತ್ತೆ ಅಂತ ಜರ್ಮ್ಸ್.
ಹಾಂ ಹಾಂ ಹಾಂ
ಇಲ್ಲಿ ಮೈನ್ಯೂಟ್ ಡಸ್ಟ್ ನೀಟಾಗಿ ಸೆಕ್ಷನ್ಸ್ ಆದಾಗ ವೆಟ್ ಆಪ್ಷನ್ ಏನು ಅವಶ್ಯಕತೆ ಇಲ್ಲ ಮೇಡಮ್.
ಹ್ಞೂ ಹ್ಞೂ ಕ್ಲೀನ್.
ಸೊ ನೋಡಿ, ಎಕ್ಸಾಂಪಲ್ ಕಾಟ್ ಕೆಳಗಡೆ ಎಲ್ಲ ನಾವು ಬಗ್ಗಿ ಎಲ್ಲ ಮಾಡೋದಕ್ಕಾಗಲ್ಲ, ಕಾಟ್ ಕೆಳಗಡೆ ಎಲ್ಲ ಪ್ರಾಡಕ್ಟ್ ಆಟೋಮೆಟಿಕ್ ಹೋಗಿ ನೀಟಾಗಿ ಮಾಡ್ಕೊಂಡು ಬರುತ್ತೆ.
ಹ್ಞೂ ಹೌದು. ಹ್ಞೂ ಹೌದು. ಹಾಂ ಹಾಂ ಹ್ಞೂ
ಸೊ ಚಾರ್ಜಿಂಗ್ ಕಮ್ಮಿ ಆದರೆ product again central charging point ಅದೇ ಹೋಗ್ಬಿಟ್ಟು ಬರುತ್ತೆ.
ಹ್ಞೂ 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 ಹ್ಞೂ
ಇದು ಆಕ್ಚುಲಿ ನಾವು ವುಡನ್ ಫ್ಲೋರ್ ಅಂದ್ಬಿಟ್ಟು ಲೋ ಇಟ್ಟಿದ್ದೀವಿ. ನಮ್ದು ಆಫೀಸಲ್ಲೂ ಕೂಡ ವುಡನ್ ಫ್ಲೋರ್ ಇದೆ, ನಾವು ಲೋ ಸೆಟ್ ಮಾಡಿದ್ವಿ ವಾಟರ್.
ಹ್ಞೂ ಹ್ಞೂ ಹ್ಞೂ
ಡಿಪೆಂಡ್ ಅಪಾನ್ ನಿಮ್ಮ ಫ್ಲೋರ್ ಮೇಲೆ ನಾವು ಅಗೇನ್ ವಾಟರ್ ಸೆಟ್ ಮಾಡಿ ಕೊಡ್ತೀವಿ ಪ್ರಾಡಕ್ಟ್ ಬಂದಾಗ.
ಹ್ಞೂ ಓಕೆ. ಬಟ್ ಗ್ಯಾಪ್ ಬಿಡ್ತಾ ಇಲ್ಲ, ನೀಟಾಗಿ ನಾವು ಹೇಗೆ ಮಾಪಲ್ಲಿ ಬಿಡಲ್ಲ.
ಹೌದು ಮೇಡಮ್, ಎಲ್ಲಿ ಗ್ಯಾಪ್ ಬಿಡಲ್ಲ ಮೇಡಮ್. ಇಲ್ಲಿ ಕೆಲಸ ಮಾಡೋರು ಕೆಳಗಡೆ ಮಾಡಲ್ಲ, ಕಾಟ್ ಕೆಳಗಡೆ ಎಲ್ಲ ಮಾಡಲ್ಲ.
ಹಾಂ, ಹೌದು
ಈ ಪ್ರಾಡಕ್ಟ್ ಬಂದು ಒಂದು ಕಡೆಯಿಂದ ನೀಟಾಗಿ ಮಾಡ್ಕೊಂಡ್ ಬರುತ್ತೆ ಮೇಡಮ್, ಎಲ್ಲೂ ಗ್ಯಾಪ್ ಕೊಡಲ್ಲ.
ಹೌದು, ಕಾಟ್ ಕೆಳಗಡೆ. ಹಾಂ, ನೋಡಿ. ಹ್ಞೂ
ಎಕ್ಸಾಂಪಲ್ ಸ್ವೀಪಿಂಗ್ ಮಾಪಿಂಗ್ ಅಲ್ಲೂ ಎಷ್ಟು ಡಸ್ಟ್ ಇದೆ ಅಂತ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅಲಾಂಗ್ ವಿತ್ ಸ್ವೀಪಿಂಗ್ ಮಾಪಿಂಗ್ ಎರಡು ಜೊತೆಲೆ ಮಾಡ್ತಲ್ಲ, ಇದರಲ್ಲೂ ಕೂಡ ಎಷ್ಟು ಡಸ್ಟ್ ಬಂದಿದೆ ಅಂತ ನೋಡಿ ಮೇಡಮ್.
ಹ್ಞೂ ಓ ಹೌದು
ಇದೆಲ್ಲ ನಾನು ಬಿಫೋರ್ ಎಂಟಿ ಮಾಡಿ ತೋರಿಸಿದೆ ನಿಮಗೆ.
ಹೌದು ಹೌದು.
ಇದು ಅಲಾಂಗ್ ವಿತ್ ಸ್ವೀಪಿಂಗ್ ಮಾಪಿಂಗ್ ಜೊತೆಲೆ ಸ್ವೀಪಿಂಗ್ ಆಗ್ತಾ ಇರುತ್ತೆ, ವಿತ್ ಮಾಪಿಂಗ್ ಆಗ್ತಾ ಇರುತ್ತೆ ಜೊತೆಲೆ.
ಓ ಹೌದು. ಹ್ಞೂ ಹೌದು.
ಈ ಥರ ಬರುತ್ತೆ ಮೇಡಮ್. ಇದು ನಾವು ಡಸ್ಟ್ ಪಾರ್ಟಿಕಲ್ಸ್ ನಾವು ಏನೇ ಬ್ರೂಮ್ ಮಾಡಿದ್ರು ಬೈ ಹ್ಯಾಂಡ್ ಸಿಗಲ್ಲ ಸರ್, ಇದು ಕ್ಲೀನ್ ಮಾಡಿದ್ದಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಮತ್ತು ಇದ್ರ ಬಗ್ಗೆ ಏನೋ ಡೆಮೋ ಬೇಕು ಅಂದರೆ ಫ್ರೀ ಡೆಮಾನ್ಸ್ಟ್ರೇಷನ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಯಾವ ಏರಿಯಾ ಇದ್ರೂ ಕೂಡ ಬಂದು ನಾವು ಡೆಮೋ ತೋರಿಸ್ಕೊಡ್ತೀವಿ ಡೈರೆಕ್ಟ್ ಕಂಪ್ನಿಯಿಂದ. ಫ್ರೀ ಡೆಮಾನ್ಸ್ಟ್ರೇಷನ್ಸ್ ಇರುತ್ತೆ ಯುರೇಕಾ ಫೋರ್ಬ್ಸಿಂದ. ಏನು ಪ್ರಾಡಕ್ಟ್ ಬಂದು ಬಗ್ಗೆ ಏನಾದ್ರು ಮತ್ತೆ ಮೋರ್ ಡೀಟೇಲ್ಸ್ ಎಲ್ಲ ಬೇಕು ಅಂತಂದ್ರೆ ನೀವು ಕಾಲ್ ಮಾಡಿದ್ರೆ ನಾವು ಅಗೇನ್ ಮನೆಗೆ ಬಂದು ಫ್ರೀ ಡೆಮಾನ್ಸ್ಟ್ರೇಷನ್ಸ್ ಇರುತ್ತೆ, ಬಂದು ಡೆಮೋ ಕೊಟ್ಬಿಟ್ಟು ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಹೇಳ್ತೀವಿ.
ಹ್ಞೂ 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 ಓಕೆ.
ಒಳ್ಳೆ ಆಫರ್ ಪ್ರೈಸ್ ಎಲ್ಲ ನಡೀತಾ ಇದೆ ಈಗ, ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ.
ಹ್ಞೂ, ಏನು ಆಫರ್ ಇದೆ ಸರ್ ಇವಾಗ?
ಮತ್ತೆ ಮೇಡಮ್ ಆಕ್ಚುಲಿ ಇದು ನಿಮಗೆ including G S T invoice thirty three nine ninety ಇದೆ M R P selling price.
ಹ್ಞೂ
ಈಗ offer price twenty five thousand nine ninety ಕೊಟ್ಟಿದ್ದಾರೆ. Almost seven thousand rupees ಕಂಪ್ನಿಯಿಂದ discount offer ಇದೆ.
okay ಓಕೆ.
ನೋಡಿ, ಒಳ್ಳೆ ಆಫರ್ ಇದೆ. ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಸರು ಹರ್ಷ ಅಂತ ಹೇಳ್ಬಿಟ್ಟು. ನನ್ನ ನಂಬರ್ ಬಂದ್ಬಿಟ್ಟು nine one six four seven four eight three two three ಬರುತ್ತೆ.
ಹ್ಞೂ okay okay sir okay sir call ಮಾಡಿ.
ಕಾಲ್ ಮಾಡಿ.
ಎಷ್ಟು ದೂರದಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿ ಇದ್ರೂ ಕಾಲ್ ಮಾಡಿದ್ರೆ ನೀವು ವಿಸಿಟ್ ಮಾಡ್ತೀರಿ?
ಬ್ಯಾಂಗ್ಳೂರು, ಡೆಲ್ಲಿ ಯಾರೇ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಲೊಕೇಶನಲ್ಲಿ ಇದ್ರೂ ಹೋಗ್ತೀವಿ ನಾವು.
Okay sir, okay sir. But ಈಗ ನನಗೆ ಇದೆ ಒಂದು ಕನ್ಫ್ಯೂಷನ್ ಏನಂದರೆ, ನಾವು ಈಗ ನೆಲ ಕ್ಲೀನ್ ಆಗಬೇಕು ಅಂತ ಹೇಳಿ ಸರ್ಫು, ಲಿಕ್ವಿಡ್ಡು, ಫೆನೈಲ್ ಎಲ್ಲ ಹಾಕ್ಕೊಳ್ತೀವಿ.
ಹೌದು ಹೌದು,
ಸೊ ಅದು ಹಾಕಿದ್ರೇ ನೆಲ ಕ್ಲೀನ್ ಆಯಿತು ಅಂತ ನಮ್ಮ ಅಭಿಪ್ರಾಯ. ಬಟ್ ಇದಕ್ಕೆ ಅದು ಯಾವುದು ಹಾಕದೇ ಇದ್ದರೆ ಈಗ ಇನ್ಫೆಕ್ಷನ್ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂದರೆ ಈಗ ಇದಕ್ಕೆ ಹಾಕೋ ಹಾಗಿಲ್ವಲ್ಲ, ಅದು ಹೇಗೆ ಮತ್ತೆ?
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ಪ್ರತಿ ಹೌದು ಮೇಡಮ್, ಇವಾಗ ಎಕ್ಸಾಂಪಲ್ ಏನು ಈ ಕಾನ್ಸೆಪ್ಟ್ ಯಾವ ಥರ ಅಂತಂದ್ರೆ, ನೀವು ಏನು ಬ್ರೂಮ್ ಮಾಡಿದಾಗ ಮೈನ್ಯೂಟ್ ಡಸ್ಟ್ ಫ್ಲೋರ್ ಮೇಲೆ ಕುತ್ಕೊಂಡಿರುತ್ತಲ್ಲ, ಅದೇನಾಗುತ್ತೆ, ಮೈನ್ಯೂಟ್ ಡಸ್ಟ್ ಬಕೆಟ್ ಮಿಕ್ಸ್ ಆಗ್ತಾ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿಂದ ನಮಗೆ ಬ್ಯಾಕ್ಟೀರಿಯಾ ವೈರಸ್ ರೊಟೇಷನ್ಸ್ ಆಗಂತ ಇರುತ್ತೆ. ನೀವು ಅದೇ ನೀರನ್ನು ನಾವು ಫ್ಲೋರಿಗೆ ಅಪ್ಲೈ ಮಾಡ್ತೀವಿ, ಬಟ್ ಅವಾಗ ನಾವು ಲಿಕ್ವಿಡ್ ಆ್ಯಡ್ ಮಾಡಿರ್ತೀವಿ.
ಹಾಂ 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 ಓಕೆ.
ಬಟ್ ಇಲ್ಲೇನಾಗುತ್ತೆ, ಪ್ಲೈನ್ ವಾಟರ್ ಅಲ್ಲಿ ನಿಮಗೆ ಮೈನ್ಯೂಟ್ ಡಸ್ಟ್ ಪಾರ್ಟಿಕಲ್ಸ್ ಫಸ್ಟ್ ಹೋದಾಗ ಅಲ್ಲಿ ಬ್ಯಾಕ್ಟೀರಿಯಾ ವೈರಸ್ ಬೆಳೆಯೋದಕ್ಕೆ ಬರಲ್ಲ.
ಹ್ಞೂ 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 ಅವಶ್ಯಕತೆ ಇಲ್ಲ ಅಂತ.
ಮೈನ್ಯೂಟ್ ಡಸ್ಟ್ ಫ್ರಂಟ್ ಅಲ್ಲಿ ನೀಟಾಗಿ ಹೋಗ್ಬಿಟ್ಟಿರುತ್ತೆ. ಹಂಗಾಗಿ ನಮ್ಗೆ ಯಾವುದೇ ಥರ ಲಿಕ್ವಿಡ್ ಅವಶ್ಯಕತೆ ಇರಲ್ಲ ನಮಗೆ.
ಹ್ಞೂ ಹ್ಞೂ
ಮತ್ತೆ ಈಗ ಎಕ್ಸಾಂಪಲ್ ನೀವು ಅಬ್ಸರ್ವ್ ಮಾಡಿ, ತುಂಬಾ ಮಾರ್ಬಲ್ಸ್ ಎಲ್ಲ ಹಾಕಿರೋ ಮನೇಲಿ ಯಾರು ಲಿಕ್ವಿಡ್ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
because of ಅದಕ್ಕೆ ಆದ್ರೆ ನಿಮಗೆ ಪ್ಲೈನ್ ವಾಟರ್ ಯೂಸ್ ಮಾಡುವಂಥದ್ದು ಇರುತ್ತೆ.
ಹ್ಞೂ ಓಕೆ.
ಸೇಮ್ ಕಾನ್ಸೆಪ್ಟ್ ಇದರಲ್ಲಿ ಬರುತ್ತೆ ಮೇಡಮ್.
ಹ್ಞೂ
ಯಾವುದೇ ಥರ ಲಿಕ್ವಿಡ್ ಏನು ಯೂಸ್ ಮಾಡಬಾರ್ದು ಮೇಡಮ್ ಆಕ್ಚುಲಿ.
ಸರಿ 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 ಓಕೆ ಸರ್, ನೋಡೋಣ. ಹಾಗಿದ್ರೆ ತೊಗೊಂಡು ಬಂದಿದ್ದೀರಿ, ನನ್ನ ಮಗ ನೋಡಿದ್ದಾನೆ.
Okay
so ನಮಗೂ ಹೆಲ್ಪ್ ಆದ ಹಾಗೆ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂತ ನನ್ನ ಯೂಟ್ಯೂಬ್ ಚಾನಲ್ಗೆ ಇದೊಂದು ವಿಡಿಯೋ ನಾನು ಮಾಡ್ಕೊಂಡಿದ್ದೀನಿ.
okay
ಸೊ ಯೂಟ್ಯೂಬಿಗೆ ಅಪ್ಲೈ ಮಾಡ್ತೀನಿ, ನೀವು ಕೂಡ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ.
okay okay
Thank you sir, thank you so much.
okay thank you thank you thank you so much.